ಓಂ ಕೇನೋಪಾಯೇನ ಲಘುನಾ ವಿಷ್ಣೋರ್ನಾಮ ಸಹಸ್ರಕಂ ಪಠ್ಯತೈರ್ಪಂಡಿತೈರ್ನಿತ್ಯಂ ಶ್ರೋತೃಮಿತ್ಯಾಮ್ಯಹಂ ಪ್ರಭೋ. ಈಶ್ವರ ಉವಾಚ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮನಾಮ ವರಾನನ ಓಂ ನಮೋ ಇತಿ. ಈ ಮಂತ್ರದಲ್ಲಿ, ರಾಮ ರಾಮೇತಿ ಮಂತ್ರದಲ್ಲಿ ನಮಗೆ ಸಕಲ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ 3 ಸತಿ ವಿಷ್ಣು ಸಹಸ್ರನಾಮ ಹೇಳಿದ, ಸಹಸ್ರ ಅಂದರೆ ಸಾವಿರ, ಸಾವಿರ ವಿಷ್ಣು ಸಹಸ್ರನಾಮ ಹೇಳಿದ ಪುಣ್ಯವನ್ನು ನಮಗೆ ಲಭಿಸುತ್ತದೆ. ಹಾಗಾಗಿ ಈ ಶ್ರೀರಾಮ ರಾಮ ರಾಮೇತಿಯ ಮಂತ್ರವು ಬಹಳ ಶ್ರೇಷ್ಠಕರವಾದದ್ದು. ತಾಯಿ ಪಾರ್ವತಿ ಈಶ್ವರನಲ್ಲಿ ಕೇಳುತ್ತಾಳೆ. <coughs> ತಾಯಿ ಪಾರ್ವತಿ ಈಶ್ವರನಲ್ಲಿ ಕೇಳುತ್ತಾಳೆ, ಅಯ್ಯೋ ಎಲ್ಲ ಪಾಮರರೆಲ್ಲ ಕಷ್ಟಪಡುತ್ತಾರೆ, ನನ್ನ ಮಕ್ಕಳೆಲ್ಲ ಕಷ್ಟಪಡುತ್ತಾರೆ, ನಮ್ಮ ಪ್ರಜೆಗಳೆಲ್ಲ ಕಷ್ಟಪಡುತ್ತಾರೆ, ಎಲ್ಲರಿಗೂ ಒಳ್ಳೆಯದಾಗುವುದಾದರೆ ಏನು ಮಾಡಬೇಕು ಎಂದು ಪಾರ್ವತಿ ದೇವಿಯು ಶಿವನಲ್ಲಿ ತನ್ನ ಪತಿಯಲ್ಲಿ ಕೇಳಿಕೊಂಡಾಗ ಈಶ್ವರ ಹೇಳುತ್ತಾನೆ, ಕೇನೋಪಾಯೇನ ಲಘುನ ಅಂದರೆ ನಾನು ಹೇಳುವಂತವಳಾಗು, ನಾನು ಹೇಳುವುದನ್ನು ಕೇಳಿಸಿಕೊ. ನಿನ್ನ ಅಣ್ಣನಾದ ಶ್ರೀರಾಮಚಂದ್ರನನ್ನು ಭಜಿಸಿದರೆ, ಅವನ ಮಂತ್ರವನ್ನು ಪಠಿಸಿದರೆ ಅವರು ಮಾಡುವ ಎಲ್ಲ ಪಾಪಕರ್ಮಗಳು ತೊಳೆದು ಹೋಗುತ್ತದೆ. ಹಾಗಾಗಿ ಈ ಶ್ರೀರಾಮ ರಾಮ ರಾಮೇತಿ ಮಂತ್ರವು ಬಹಳ ವಿಶೇಷಕರವಾದದ್ದು ಅಂತ ನಾವು ಹೇಳಬೇಕು ಅಂತ ಈಶ್ವರ ಪಾರ್ವತಿಗೆ ಹೇಳುತ್ತಾನೆ.